ಬನ್ನಿ, ಗೋಪಾಲಕೃಷ್ಣ ಭಾಗವತರನ್ನ ಮಾತಾಡ್ಸೋಣ. ಗೋಪಾಲಕೃಷ್ಣ, ನಮಸ್ತೆ.
ನಮಸ್ಕಾರ ಗಣಪತಿ.
ಬಹಳ ಕಾಲದ ನಂತರ ನಾವು ಭೇಟಿಯಾಗ್ತಾ ಇದ್ದೇವೆ.
ಹೌದು. ಈಗ ನಮ್ಮ ತಂದೆಯವರ ಮತ್ತು ನನ್ನ ಒಡನಾಟದ ಬಗ್ಗೆ ಹೇಳೋದಾದರೆ, ಅವರು ತೆಂಕು ಬಡಗು ತಿಟ್ಟಿನ ಅಗ್ರಮಾನ್ಯ ಭಾಗವತರಾಗಿದ್ದರು.
ಸ್ಟಾರ್ ಲೆವೆಲ್ಲು
ಭಾಗವತರಾಗಿದ್ದರು.
ಅಂಬುರುಗದಳ ನೇತ್ರ ಶ್ರೀ ದುರ್ಗಾಂಬಿಕೆಯ ಮನದೊಳಗೆ ಧ್ಯಾನಿಸಿ ಅಂಬಿಕಾಸುತ ವಿಘ್ನರಾಜನ ಬಿರಿದು ಸಂಸ್ತುತಿಸಿ.
ನೀವು ಒಂದು ಪದ್ಯವನ್ನು ಅವರು ಹೇಳ್ತಾ ಇದ್ದರು, ಒಂದು ಪದ್ಯವನ್ನು ಹೇಗೆ ಹೇಳಬೇಕು ಎನ್ನುವುದು ನಾವು ಸುಮ್ಮನೆ ಹೇಳಲಿಕ್ಕೆ ಬರುವುದಿಲ್ಲ. ಆ ರಂಗದಲ್ಲಿ ಆ ಕಲಾವಿದ ಹೇಗೆ ಬೆಳೆಸ್ಕೊಂಡು ಹೋಗ್ತಾನೆ ಹೇಳಿದ್ರ ಮೇಲಿಂದಲೇ ಒಂದು ಪದ್ಯದ ಸೂಕ್ಷ್ಮವಾದ ಭಾವ ಲಯ ನಿರ್ಧಾರವಾಗಬೇಕು. ಆವಾಗ ಮಾತ್ರ ಅಲ್ಲಿ ಅದು ಎಷ್ಟು ಪರಿಣಾಮ ಆಗಬೇಕು ಅಷ್ಟು ಆಗ್ತದೆ ಅಂತ. ಅವ್ರ ಇನ್ನೊಂದು ವಿಶೇಷ ಅಂದರೆ ತೆಂಕು, ಬಡಗು ಮತ್ತು ಬಡ ಬಡಗು ಈ ಮೂರೂ ತಿಟ್ಟಿನ ಮೂರು ಜನರೇಷನ್ನ ಅಸಂಖ್ಯಾತ ಕಲಾವಿದರನ್ನು ಕುಣಿಸಿದ ಏಕೈಕ ಭಾಗವತ. ಅವ ಶೋಣಿಪತಿ ಕೇಳಿ ಭೀಮ ನಿಂತನಲ ನರೇಶ್ವರಗೆಂದ ನಗುತ್ತಲಿ, ಇದೇನು ಪವನಜ ದ್ರುಪದ ಸುತೆಯರ ಮತವು ಬೇರಾಯ್ತು ಅಂತ ಒಬ್ಬರ ಅಭಿಪ್ರಾಯ ಬೇರಾಯ್ತು.
ಬೇರಾಯ್ತು.
ಅದನ್ನು ಅವರು ಶ್ಲೇಷೆಯಾಗಿ ತೆಗೆದುಕೊಂಡು ಕಡ್ತೋಕರು ಪವನಜ ದ್ರುಪದ ಸುತೆಯರ ಮತವು ಬೇರು ಆಯಿತು, ರೂಟನ್ನು ಬೇರು ಆಯಿತು, ಇಡೀ ಕುರುಕ್ಷೇತ್ರ ಯುದ್ಧಕ್ಕೆ ಇವರಿಬ್ಬರ ಮತವೇ ಬೇರು ಆಯಿತು ಅಂತ ಹೇಳಿದರು.
ಬೇರೆ.
ಆಗ ಆ ಶ್ರೇಣಿಯವರು ಅದರಿಂದ ತುಂಬ ಸ್ಫೂರ್ತಿ ಅದನ್ನು ಹೊಂದಿ ಅದನ್ನೇ ಆಧರಿಸಿ ತುಂಬ ಮನೋಜ್ಞವಾಗಿ ಅರ್ಥ ಹೇಳಿದರು ಅಂತ ಜನ ಹೇಳಿದ್ದನ್ನು ಕೇಳಿದ್ದೆ. ಅವರು ಸರ್ಪಾಸ್ತ್ರವನ್ನು ಹಿಡಿದು ಅರ್ಥಧಾರಿಗಳು ಪಾರ್ಥನ ಮಾನಿನಿಗೆ ವೈಧವ್ಯ ದೀಕ್ಷಾವಿಧಿಯ ಕೊಡಬಹುದೇ ಅಂತ ಆ್ಯಕ್ಷನ್ ಮಾಡಿ ಹೇಳಿದರು. ಆಗ ಭಾಗವತರು ಮಂಜು ಭಾಗವತರಿದ್ದರು, ಯಾರಿಗೆ, ಸುಭದ್ರೆಗೋ ದ್ರೌಪದಿಗೋ ಅಂತ ಕೇಳ್ಬಿಟ್ರು. ಆಗ ಅವರು ಅರ್ಥಧಾರಿಗಳು ದ್ರೌಪದಿಗೆ ಅಂತ ಅಂದ್ಬಿಟ್ರು. ಮತ್ತೆ ನಾಲ್ವರಿದ್ದಾರೆ ಅಂದರು ಭಾಗವತರು. ಅವರಿಗೆ ಬಹಳ ಕಕ್ಕಾಬಿಕ್ಕಿ ಆಗ್ಬಿಟ್ರು. ಪ್ರೇಕ್ಷಕರೆಲ್ಲ ತಮ್ಮ ತಮ್ಮೊಳಗೆ ಮಾತಾಡ್ಕೊಳ್ಳಿಸಿರೋದು, ಮತ್ತೆ ಹೌದಲ್ಲ ಈಗ ಅರ್ಜುನ ಸತ್ತರೆ ದ್ರೌಪದಿ, ಆವಾಗ ಇಲ್ಲ ಸುಭದ್ರೆ ಸುಭದ್ರೆ ಅಂತಿದ್ರು. ಆಗ ಕರದಗದೆಯಂ ಪೆಗಲೊಳ ಅಂತ ಸುಯೋಧನ ಅಂತ ಸರಿ ಆಯ್ತು ಎನ್ನುವ ಅರ್ಥದ ಅವರಿಗೆ ಚಟ ಅಲ್ವಾ, ಬಿಡುದಿಲ್ಲ. ಮತ್ತೆ ಒಂದು ಸುತ್ತು ಬರುವಲ್ಲಿ ಮತ್ತೆ ಕಂಕಳಲ್ಲಿ ಹಾಕಿದಂತೆ. ಆವಾಗ ಮತ್ತೆ ಭಾಗವತರು ಕರದ ಬದೆಯಂ ಬಗಲೊಳ ಅಂತ ಸುಯೋಧನ ಹೀಗೆ ಮಾಡಿ ಅವರು ಅಂದರೆ ಪ್ರೇಕ್ಷಕರಿಗೂ ಕಮ್ಯುನಿಕೇಟ್ ಆಗುವಂತೆ ಅವರಿಗೂ ಕಮ್ಯುನಿಕೇಟ್ ಆಗುವಂತೆ ಎಲ್ಲೂ ಭಾಗವತ ಬಾಯಲ್ಲಿ ನಿರ್ದೇಶನ ಕೊಡದೆ ಅವರಿಗೆ ಆ ಚಟ ಬಿಡಿಸಿದ್ರು ಅಂತ ಹೊಸತೋಟ ಭಾಗವತರು ಹೇಳ್ತಾರೆ. ದೇವರ ಹೆಗಡೆಯವರು ಅವ್ರ ವಯಸ್ಸಾಗಿತ್ತು ಆವಾಗ, ಬಂದು ಶಂಭೋ ಶಂಕರ ಅಂದ್ರಂತೆ. ಆಗ ಭಾಗವತರು ಕಿಸೆಗೆ ತಾಳ ಹಾಕಿದವರು ಎದ್ದು ಬಂದ್ರಂತೆ. ಬಂದಾಗ ಕುರ್ಲೆ ಹೇಳ್ರು, ನೋಡೋ ಮಂಜು ಭಾಗವತರು ಎದ್ರು, ಅವ್ರಿಗೆ ಎಂಥದ್ದು ಆತು ಅಂಥದ್ದೆಲ್ಲ ಆಗ್ತಾ ಇರ್ತಿತ್ತು ಅವ್ರು ಯಾವಾಗಲೂ ಇಂಥದ್ದೆಲ್ಲ. ಅವ್ರು ತಾಳದ ಕಡೆ ಕಿಶೆಲ್ಲ ಹಾಕಿದ್ರು, ಮುಂಜಣ್ಣ ಹೋಗು ಎಂಥದೋ ಭಾನುಗಡಿ ಆತು ಅಂತ ಕಳಿಸಿದ್ರಂತೆ. ಆವಾಗ ಚೌಕದ ಮನೆಗೆ ಬರುವಾಗ ಹೇಳಿದ್ರಂತೆ ಹೊಸತೋಟದ್ರ ಹತ್ರ, ನೋಡು ಮಂಜಾತ, ನಾನು ಅಷ್ಟು ಅಬ್ರ ಕೊಟ್ಟು ಅಷ್ಟು ಬಿಡ್ತಿಯೇ ಕೊಟ್ಟು ಆ ಘಟೋದ್ಗಜನ ಪ್ರವೇಶಕ್ಕೆ ಬಾಮಿನಿ ಹೇಳಿ ಬಿಡ್ತಿಯೇ ಕೊಟ್ಟರೆ ತಣ್ಣೀರು ಹೊಯ್ದಂಗೆ ಶಂಭೋ ಶಂಕರ ಹೇಳಿದ್ರು. ಇದು ಭಾಗವತಂಗೆ ಅವಮಾನ ಅಲ್ದ, ನೀನೇ ಭಾಗವತನ ಭಾವಕ್ಕೆ ಸರ್ವಾಗಿ ಅವರು ಮಾತಾಡೋದು ಅಲ್ಲಿ. ಅದಕ್ಕಾಗಿ ಎದ್ದು ಬಂದೆ ನಾನು. ಭಾಗವತಂಗೆ ಗೌರವ ಇಲ್ಲದೆ ಹೋದ್ರೆ ನಾ ಇರ್ತಿಲ್ಲ. ಲೋಡಿಗೆ ಇವರು ನಿದ್ರೆ ಮಾಡಿದರು, ಈಚೆಗೆ ಕಡ್ತೋಕರು ನಿದ್ರೆ ಬಂದೋಗಿತ್ತು. ಬೆಳಗಿನ ಜಾವದಲ್ಲಿ ಎಲವ ಪಾತಕಿ ಬರಿದೆ ಸಾಯದಿರಿ ಅಂತ ಪದ್ಯ ಬಂತು. ಶ್ರೇಣಿ ಅವರಿಗೆ ಇಬ್ಬರು ಮಲಗಿದ್ದಾರೆ ಅಂತ ಹೇಳಿ ಎಲವ ಪಾತಕಿ ಅಂತ ಹೀಗೆ ಬೆರಳು ತೋರಿಸಿದ್ರಂತೆ. ಕಡ್ತೋಕರು ಆಗಿಂದಾಗ ಎದ್ದು ಬರಿದೆ ಸಾಯದಿರಿ ಅಂತ ಹೇಳಿ ಪದ್ಯ ಶುರು ಮಾಡಿದ್ರು. ಯಕ್ಷರಂಗದ ಹಾಗೆ ಅನೇಕ ಸಂಸ್ಥೆಗಳು ಕೂಡ ಮಾಡ್ತವೆ, ಅನೇಕ ವ್ಯಕ್ತಿಗಳು. ನಾನೊಬ್ಬನೇ ಅದನ್ನು ಮಾಡ್ತಾ ಇದ್ದೇನೆ ಎನ್ನುವ ಹೆಮ್ಮೆ ಆಗಲಿ ಅಹಂಕಾರವಾಗಲಿ ನನಗಿಲ್ಲ. ಆ ಎಲ್ಲರಿಗೂ ಸಿಕ್ಕಷ್ಟೇ ಯಶಸ್ಸು ನನಗೂ ಸಿಕ್ಕಿದೆ, ಆ ಉಳಿದವರಿಗೂ ಸಿಕ್ಕಷ್ಟೇ ವೈಫಲ್ಯ ನನ್ನದು ಆಗಿದೆ ಅಂತ ನಾನು ಹೇಳ್ಬೋದು. ಯಾಕೆಂದರೆ ಇವತ್ತು ವ್ಯಾಪಾರೀಕರಣದ ಪರಿಸ್ಥಿತಿ ಹೇಗಾಗಿದೆ ಅಂತಂದರೆ ಯಕ್ಷಗಾನದ ಪರಂಪರೆಗೆ ನಿರ್ಲಕ್ಷ್ಯಕ್ಕೊಳಗಾಗಿದೆ. ನಮ್ಮ ಬಡಗುತಿಟ್ಟಿನಲ್ಲಿ ತಗೊಂಡ್ರೆ ನಮ್ಮಲ್ಲಿ ಯಕ್ಷಗಾನ ಕಲಿಸುವಾಗ ನಾವು ಮಾತಿಗೆ ಮಹತ್ವನೇ ಕೊಡೋದಿಲ್ಲ, ಹೆಜ್ಜೆಗಾರಿಕೆಯಿಂದ ಶುರು ಮಾಡ್ತೇವೆ. ಮತ್ತು ಅವ ಯಕ್ಷಗಾನ ಹೆಜ್ಜೆಗಾರಿಕೆಯನ್ನು ಪೂರ್ತಿ ತಾಳ ಕಲಿತ ಅಂದಮೇಲೆ ನೀನು ನಿನ್ನ ಯಕ್ಷಗಾನ ಕಲಿತೆ ಅಂತ ರೀತಿಯಲ್ಲಿ ಹೇಳ್ತಾರೆ. ಮಾತಿನ ಸಂದರ್ಭ ಬಂದಾಗ ಯಕ್ಷಗಾನ ಗುರುಗಳು ಒಂದು ಪಟ್ಟಿಯಲ್ಲಿ ಬರ್ಕೊಂಡಿರ್ತಾರೆ ಅದರ ಅರ್ಥವನ್ನು, ಇದನ್ನು ಬಯಾಟ್ ಮಾಡಿಕೊಂಡು ನೀನು ಯಕ್ಷಗಾನ ಮಾಡಿ ಅಂತ ಹೇಳ್ತಾರೆ. ಇದಲ್ಲ, ನಾವು ಸಾಮಾನ್ಯವಾಗಿ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಯಾವುದೋ ಒಂದು ಅಪಸವ್ಯಗಳು ಬಂದಂಥ ಸಂದರ್ಭ ನಾವು ಕಲಾವಿದರನ್ನು ಟೀಕೆ ಮಾಡ್ತೇವೆ, ಅವರು ಕಲಾವಿದರು ಹೀಗೆಲ್ಲ ಮಾಡ್ತಾರೆ, ಅದು ತಪ್ಪು ಅಂತ ಹೇಳಿ. ಆದರೆ ವಾಸ್ತವ ಇಂಥ ಒಂದು ಅಪಸವ್ಯಗಳು ಕೇವಲ ಕಲಾವಿದರು ಮಾತ್ರ ಅಲ್ಲ ಅಂತ ಇತ್ತೀಚೆಗೆ ನನಗನ್ನಿಸ್ತಾ ಇದೆ.
ಹ್ಞೂ.
ನಾನು ಪ್ರಾರಂಭದಲ್ಲಿ ಕಲಾವಿದರನ್ನು ತುಂಬ ವಿಮರ್ಶೆ ಮಾಡ್ತಾ ಇದ್ದೆ. ಆಮೇಲೆ ಅದನ್ನು ಒಳಹೊಕ್ಕು ಅದನ್ನು ಮತ್ತೆ ಮತ್ತೆ ನೋಡಿದಾಗ ನನಗೆ ಇದಕ್ಕೆ ಇನ್ನೂ ಹೆಚ್ಚು ಗಂಭೀರವಾದ ಸಮಸ್ಯೆ ಅಂತ ಅನಿಸ್ತಾ ಇದೆ. ಇದು ನನ್ನ ಅನುಭವದ ಆಧಾರದ ಮೇಲಿಂದ ಹೇಳೋದಾದರೆ, ನನ್ನಲ್ಲಿ ಒಂದು ಯಕ್ಷಗಾನ ಸಂಯೋಜನೆ ಮಾಡಬೇಕು ಅಂತ ಒಂದಿಷ್ಟು ಜನ ನಮ್ಮಲ್ಲಿ ಬಂದರು. ಅವ್ರು ಪ್ರತಿ ವರ್ಷ ಜಾತ್ರೆಯಲ್ಲಿ ಆಟ ಮಾಡ್ತಿದ್ರು. ನನ್ನ ಹತ್ರ ಒಂದು ಸಂಯೋಜನೆ ಮಾಡಿಕೊಡಿ ಅಂತಂದರು. ನನಗೆ ನಿಮಗೆ ಎಂಥ ಆಟ ಬೇಕು ಅಂತ ಕೇಳಿದೆ ನಾನು ಸಹಜವಾಗಿ. ಅವರೆಲ್ಲ ಅನಕ್ಷರಸ್ಥರಿದ್ದರು. ಅವ್ರು ಹೇಳಿದ್ರು ನಮಗೆ ಮಾತು ಬೇಕು ಅಂತಂದ್ರು. ಮಾತನಾಡುವ ಕಲಾವಿದರು ಬೇಕು ಅಂತ ಒಬ್ಬ ಅನಕ್ಷರಸ್ಥನಿಗೂ ಅನಿಸುವಂಥ ಸ್ಥಿತಿ ಯಕ್ಷಗಾನದಲ್ಲಿ ಯಾಕೆ ಬಂತು ಅಂತ ನಾವು ವಿಚಾರ ಮಾಡಿದರೆ ಇದಕ್ಕೆಲ್ಲ ಪರಿಹಾರವನ್ನು ನಾವು ಕಂಡುಕೊಳ್ಳೋದು. ನನಗೆಲ್ಲ ಈಗ ಪದ್ಯ ಉತ್ತರ ಕನ್ನಡದ ಸ್ಟೈಲ್ನಲ್ಲಿ ಪದ್ಯ ಹೇಳೋರು ಗೊತ್ತಿಲ್ಲ, ನೀವೆಲ್ಲ ಎಂಥ ಕಾಟ ನೋಡಲು ಬಂದ್ರಿ ಅಂತ ಕೇಳಿದ್ರಂತೆ. ಆಗ ಇವ್ರಿಗೆ ಗೊತ್ತಾಯಿತು, ಬಹುಶಃ ನಾನು ಹಿಂದಾಗಡೆಯಿಂದ ಹೇಳಿದ್ದು ಇವರ ಕಿವಿಗೆ ಬಿತ್ತು ಅಂತ. ಆಗ ಅವರು ಕೂಡ ಭಾಳ ಸುಲಿಗೆ ಇದ್ದರು, ನೀವು ಸುಮ್ಮನೆ ಹೀಗೆ ಮಾತಿನಲ್ಲಿ ಕೊಂಕಾಗಿಡಿದ್ರೆ ಏನು ಪ್ರಯೋಜನ ಇಲ್ಲ, ಅದು ಸುಳ್ಳು ಅಂತ ರಂಗಸ್ಥಳದಲ್ಲಿ ತೋರಿಸ್ಬೇಕಾಗ್ತದೆ ಅಂತ ಹೇಳಿ ಬಂದ್ರಂತೆ.
ಆ ದಿವಸ ಅವರು ಎಷ್ಟು ಶುದ್ಧ ಸಾಂಪ್ರದಾಯಿಕವಾಗಿ ಹೇಳಿದ್ರು ಅಂತಂದರೆ, ಇಡೀ ನಮ್ಮ ಉತ್ತರ ಕನ್ನಡದ ಶುದ್ಧ ಸಂಪ್ರದಾಯಬದ್ಧವಾಗಿ ಪದ್ಯವನ್ನು ಹೇಳಿದ್ರಂತೆ. ಸ್ವತಃ ಅವರಿಗೆ ಖುಷಿಯಾಗಿ ಅವರು ರಂಗಸ್ಥಳವನ್ನು ಏರಿ ಆ ದಿವಸ ಸಭಾ ಕಾರ್ಯಕ್ರಮದಲ್ಲಿ ಅವ್ರಿಗೆ ಹಾಕಿದಂಥ ಮಾಲೆ ಇತ್ತಂತೆ. ಆ ಮಾಲೆಯನ್ನೇ ತೆಗೆದು ಅವ್ರಿಗೆ ಹಾಕಿ ನಡೆದ ಘಟನೆಯನ್ನು ಹೇಳಿ ನಾನು ಆ ಮಾತನ್ನು ಹಿಂದೆ ತಗೊಂಡಿದ್ದೇನೆ ಅಂತಂದ್ರೆ.